Anuraga chellidalu hrudayana ಗಿಲ್ಲಿದಳು... Anuraga chellidalu hrudayana ಗಿಲ್ಲಿದಳು... ಹರೆಯದ ಅರಮನೆ ಬಾಗಿಲ ತೆರೆಸಿದಳು... ಪ್ರೇಮದ ರಾಜ್ಯದ ಓಲಗ ನಡೆಸಿದಳು... ಅನುರಾಗ ಚೆಲ್ಲಿದನು hrudayana ಗಿಲ್ಲಿದನು... ಅನುರಾಗ ಚೆಲ್ಲಿದನು hrudayana ಗಿಲ್ಲಿದನು... ಹರೆಯದ ಅರಮನೆ ಬಾಗಿಲ ತೆರೆಸಿದನು... ಪ್ರೇಮದ ರಾಜ್ಯದ ಓಲಗ ನಡೆಸಿದನು... ದೇವಲೋಕದ ಮುಗಿಲಿಂದ ಕಾಲು ಜಾರಿದ ರತಿಯವಳು ನನ್ನವಳು ಕಾರಂಜಿ... ಪ್ರೇಮಲೋಕದ ಬನದಲ್ಲಿ ಗಿಣಿಯು ಸೋಕದ ಹಣ್ಣಿವಳು ನನ್ನವಳು ಅಪರಂಜಿ... ಕೋಟಿ ಕಣ್ಣನ್ನು ದಾಟಿ ನನ್ನ ಕಣ್ಣನ್ನೇ ಮೀಟಿ... ನಿಂತ ರಥಾನ ಎಳೆದು ನನ್ನ ವ್ರತಾನ ಮುರಿದು... ಒಲವಿನ ಹಾಲಲಿ ಚೆಲುವಿನ ಜೇನಲಿ ಬದುಕಿನ ಬಾಯಿಗೆ ಚುಂಬಿಸುತ್ತ ಅನುರಾಗ ಚೆಲ್ಲಿದಳು hrudayana ಗಿಲ್ಲಿದಳು... ಅನುರಾಗ ಚೆಲ್ಲಿದನು hrudayana ಗಿಲ್ಲಿದನು... ಹರೆಯದ ಅರಮನೆ ಬಾಗಿಲ ತೆರೆಸಿದಳು... ಪ್ರೇಮದ ರಾಜ್ಯದ ಓಲಗ ನಡೆಸಿದನು... ಮಾಯ ಮಾಡಿ ಮನದಲ್ಲಿ ಪ್ರೇಮ ಶಾಸನವ ಕಡೆದವನು ನನ್ನವನು ಕಲೆಗಾರ... ನಾನು ನೀನು ಒಂದೆಂದು ಭಾವಲಿಪಿಯಲಿ ಬರೆದವನು ನನ್ನವನು ಮನಚೋರ... ನಾನು ಹೂ ಬಿಟ್ಟ ಮಳ್ಳಿ ಇವನ ಮೈಯಲ್ಲಿ ಬಳ್ಳಿ... ಸುಗ್ಗಿ ಸುವಾಲೆಯಂತೆ ನಾವು ಒಂದಾದೆವಿಲ್ಲಿ... ಪದಗಳ ಪೋಣಿಸಿ ಸ್ವರಗಳ ಸೇರಿಸಿ ಪ್ರೇಮದ ರೂಪವ ತೋರಿಸುವ ಅನುರಾಗ ಚೆಲ್ಲಿದನು hrudayana ಗಿಲ್ಲಿದನು... ಅನುರಾಗ ಚೆಲ್ಲಿದನು hrudayana ಗಿಲ್ಲಿದನು... ಹರೆಯದ ಅರಮನೆ ಬಾಗಿಲ ತೆರೆಸಿದನು... ಪ್ರೇಮದ ರಾಜ್ಯದ ಓಲಗ ನಡೆಸಿದನು... ಅನುರಾಗ ಚೆಲ್ಲಿದಳು hrudayana ಗಿಲ್ಲಿದಳು... ಅನುರಾಗ ಚೆಲ್ಲಿದಳು hrudayana ಗಿಲ್ಲಿದಳು... ಹರೆಯದ ಅರಮನೆ ಬಾಗಿಲ ತೆರೆಸಿದಳು... ಪ್ರೇಮದ ರಾಜ್ಯದ ಓಲಗ ನಡೆಸಿದಳು.